ತಂಗಿ
ವಿಷಯ ವಿದ್ಯಾದಾನ ಹಿಡ್ದಾಳ.
ಹೌದು ಹಿಡ್ದಾಳ್ರಿಪ್ಪ.
ಕೆಲಸ ಅದ್ರಾಗ ತಂಗಿಗೆ ಮಾಡಾಕ ಬರವಲ್ತು.
ಹೌದು ಹೌದು.
ಅನ್ನದಾನ ಹೆಂಗ ಶ್ರೇಷ್ಠ ಅನ್ನೋದು ತಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ ಪುಣ್ಯಾತ್ಮರಿಗೆ ಕೇಳ್ರಿ.
ಹಾ ಹೇಳ್ರಿಪ್ಪ ಹೇಳ್ರಿ.
ಕಲ್ಯಾಣ ಅನುಭವ ಮಂಟಪದೊಳಗೆ
ಹಾ ಹಾ ಕಲ್ಯಾಣ ಮಂಟಪದೊಳಗ
ಕಲ್ಯಾಣ ಅನುಭವ ಮಂಟಪದೊಳಗೆ ಲಕ್ಷದ ತೊಂಬತ್ತಾರು ಸಾವಿರ ಗಣಗಳ ಅರವತ್ತ್ ಮೂರು ಜನ ಪುರಾತನರು.
ಹಾ ಹಾ ಹೌದು
ಶೂನ್ಯಪೀಠ ಸಿಂಹಾಸನದ ಅಲ್ಲಂಪ್ರಭು ಗುರುಗಳ ಅನುಭವ ಮಂಟಪದೊಳಗ ಡೋಹರ ಕಕ್ಕಯ್ಯನ ಮನೆಗೆ ಊಟಕ್ಕೆ ಹೋಗಿದ್ರು.
ಹೌದು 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 ಎಲ್ಲಾ ಕಂಪನಿ
ಲಕ್ಷದ ತೊಂಬತ್ತಾರು ಸಾವಿರ ಗಣಗಳ ಅರವತ್ತ್ ಮೂರು ಜನ ಪುರಾತನರೆಲ್ಲ ಎದಕ್ಕೆ ಹೋಗಿದ್ರು ಡೋಹರ ಕಕ್ಕಯ್ಯನ ಮನೆಗೆ?
ಊಟಕ್ಕ
ಅನ್ನ ಪ್ರಸಾದಕ್ಕೆ ಹೋಗಿದ್ರು.
ಹೌದು ಹೌದು ಹೌದು.
ಈ ಅನ್ನ ಪ್ರಸಾದಕ್ಕೆ ಹೋಗಿರ್ತಕ್ಕಂತ ಸುದ್ದಿ ಯಾರಿಗೆ ಮುಟ್ತತ್ತ ಕೇಳಿದ್ರ ಅಕ್ಕ ನಾಗಮ್ಮ ಹೋಗಿ ಸುದ್ದಿ ಮುಟ್ಟಿತು.
ಸುದ್ದಿ ಯಾರಿಗ್ ಮುಟ್ತ್ರಿಪ್ಪ? ಹೌದು ಹೌದು.
ಲಕ್ಷದ ತೊಂಬತ್ತಾರು ಸಾವಿರ ಗಣಗಳ ಅರವತ್ತ್ ಮೂರು ಜನ ಪುರಾತನೆಲ್ಲ ಡೋರ ಕಕ್ಕಯ್ಯನ ಮನೆಯೊಳಗೆ ಅನ್ನ ಪ್ರಸಾದಕ್ಕೆ ಬಂದಾರ.
ಬಂದಾರ.
ಅಂತ ಮಹಾತ್ಮರ ದರ್ಶನ ಪಡಿಬೇಕಂತ ತಿಳ್ಕೊಂಡು ಅಕ್ಕ ನಾಗಮ್ಮ ಓಡೋಡಿ ಓಡೋಡಿ ಬಂದಳು.
ಹಾ ಬಂದ್ಲು.
ಬರುವಾಗ ಲಕ್ಷದ ತೊಂಬತ್ತಾರು ಸಾವಿರ ಗಣಗಳ ಅರವತ್ತ್ ಮೂರು ಜನ ಪುರಾತನರು ಊಟ ಮಾಡಿ ಎದ್ದ ಎದ್ದು ಹೋಗಿದ್ರ.
ಎದ್ದು ಹೌದು ಹೌದು.
ಅವಾಗ ಅಕ್ಕ ನಾಗಮ್ಮ ಅಂದ್ರು, ಎಲ್ಲ ಮಹಾತ್ಮರ ದರ್ಶನ ಪಡಿಬೇಕಂತ ತಿಳ್ಕೊಂಡು ನಾವು ಓಡಿ ಬಂದ, ಬರೋದ್ರಾಗ ಎಲ್ಲಾರು ಹೋಗ್ಯಾರ, ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಅಕ್ಕ ನಾಗಮ್ಮ ಚಿಂತೆ ಮಾಡ್ಕೋತ ನಿಂತಿದ್ರು.
ಯಾನಂದ್ರಿಪ್ಪ? ಬಂದ. ಹೌದು. ಹಾ
ಆ ಡೋಹರ ಕಕ್ಕಯ್ಯನ ಮನೆಯೊಳಗೆ ಊಟ ಮಾಡಿ ಹೋಗಿರ್ತಕ್ಕಂತ ಮುಸುರಿ,
ಮುಸುರಿ ಚೆಲ್ಲಿದಂತ ಮುಸುರಿ.
ಆ ಡೋಹರ ಕಕ್ಕಯ್ಯನ ಮನೆಯೊಳಗೆ ಊಟ ಮಾಡಿ ಹೋಗಿರ್ತಕ್ಕಂತ ಮುಸುರಿ ತೊಳಿತಿದ್ರು.
ಹಾ
ಅಕ್ಕ ನಾಗಮ್ಮ ನಿಂತು ನೋಡೋಳು, ನೋಡಿ ಮನಸ್ಸಿಗೆ ತಿಳ್ಕೊಂಡ್ರು, ಅವ್ರು ಎಲ್ಲಾರು ಊಟ ಮಾಡಿ ಹೋಗ್ಯಾರ ಹೋಗ್ಲಿ, ಮಹಾತ್ಮರ ಉಂಡಿರ್ತಕ್ಕಂತ ಅನ್ನ ಪ್ರಸಾದರನ್ನ ಸೇವನೆ ಮಾಡ್ಬೇಕಂದ್ರು ಅಕ್ಕ ನಾಗಮ್ಮ.
ನೋಡುದಿಲ್ಲಪ್ಪ. ಹಾ ಹೋಗ್ಲಿ. ಹಾ ಹಾ ಹಾ
ಮಹಾತ್ಮರ ಉಂಡಿರ್ತಕ್ಕಂತ ಅನ್ನ ಪ್ರಸಾದ ಸೇವನೆ ಮಾಡ್ಬೇಕಂತ ತಿಳ್ಕೊಂಡು ಆ ಬಚ್ಚಲ ಮೂರಿನಿಂದ ಹರಿದು ಬರ್ತಕ್ಕಂಥದ್ದು ಬಗ್ಸಿ ಹಿಡಿದ ಅದೇ ಅನ್ನ ಪ್ರಸಾದ ಸೇವನೆ ಮಾಡಿದ್ರು ಅಕ್ಕ ನಾಗಮ್ಮ.
ಹಾ ಹೌದು ಹೌದು ಹೌದು.
ಅವಾಗ ಆ ಅನ್ನ ಪ್ರಸಾದ ಸೇವನೆ ಮಾಡಿದಕ್ಕಾಗಿ ಅಕ್ಕ ನಾಗಮ್ಮನ ಉದರದೊಳಗ ಚನ್ನ ಬಸವ ಹುಟ್ಟದ.
ಹಾ ಹಾಗೆ ಚನ್ನ ಬಸವಣ್ಣ ಹುಟ್ಟದ.
ಚನ್ನ ಬಸವಣ್ಣ ತಯಾರಾಗಲಿಕ್ಕತ್ತ ಒಂಬತ್ತು ತಿಂಗಳ ತುಂಬಲಿಕ್ಕೆ ಬತ್ತು.
ಹೌದು.
ಶೂನ್ಯ ಪೀಠ ಸಿಂಹಾಸನದ ಮೇಲೆ ಅಲ್ಲಂಪ್ರಭು ಗುರುಗಳ ಕೂತು ಕೇಳ್ತಾರ, ತಂಗಿ ಇವರು ಎಲ್ಲರೂ ವಿದ್ಯಾವಂತರು.
ಹಾ ಹೌದು ಹೌದು
ಜಗಜ್ಯೋತಿ ಅಣ್ಣ ಬಸವಣ್ಣ ಸಹಿತ ಆ ಸಭಾದೊಳಗೆ ಇದ್ದವನೇ, ಅವನು ವಿದ್ಯಾವಂತನೇ ಇದ್ದ.
ಹೌದು ಹೌದು ವಿದ್ಯಾವಂತನೇ.
ಶೂನ್ಯ ಪೀಠ ಸಿಂಹಾಸನದ ಮೇಲೆ ಕೂತು ಅಲ್ಲಂಪ್ರಭು ಗುರುಗಳು ಕೇಳ್ತಾರ, ಏ ಬಸವಣ್ಣ, ನಿಮ್ಮ ಅಕ್ಕನಾಗಮ್ಮ ಬಸವರಾಗ್ಯಾಳ ತಿಳ್ಕೊಂಡ ಈ ಕಲ್ಯಾಣ ಅನುಭವ ಮಂಟಪ ಎಲ್ಲ ಮಾತಾಡ್ಲತ್ತತ್ತು.
ಏನಂತ ಕೇಳ್ತಾರಪ್ಪ? ಹಾ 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 ಹೌದು ಹೌದು.
ಈ ಜನರ ಆಡೋ ಮಾತು ಕರೆ ಐತೋ ಏನೋ ಸುಳ್ಳು ಐತೋ?
ಹಾ ಹಾ ಹಾ
ನಿಮ್ಮ ಅಕ್ಕನ ಕನಸು ಗಂಡಿಲ್ಲಾರ್ದೆ ಆಕಿ ಹೆಂಗ ಬಸರಾಗ್ಯಾಳ?
ಕರ್ಸು ಹಾ ಹಾ ಹಾ
ಒಬ್ಬಕ್ಕೆ ಹೆಣ್ಣು ಮಗಳ ಬಸರಾಗ್ಬೇಕಾದ್ರ ಆಕಿಗೆ ಮಂಚದ ಸ್ಪರ್ಶ ಬೇಕ, ಅಂದ್ರ ಒಬ್ಬ ಗಂಡನ ಸ್ಪರ್ಶ ಬೇಕ.
ಹೌದು. ಬೇಕ.
ಎಲ್ಲಾರು ಹೆಣ್ಣು ಮಕ್ಕಳ ಗರ್ಭಿಣಿ ಆಗ್ಲಕ್ಕ ಸಾಧ್ಯವಿಲ್ಲ.
ಹೌದು.
ನಿಮ್ಮ ಅಕ್ಕ ನಾಗಮ್ಮ ಗರ್ಭಿಣಿ ಆಗ್ಯಾಳ ಅಂದ್ರ ಆ ಗರ್ಭಿಣಿಗೆ ಕಾರಣ ಯಾರದಾರ ಅವ್ರನ್ನ ಕೇಳೋನು.
ಕರ್ಸು
ನಿಮ್ಮ ಅಕ್ಕ ನಾಗಮ್ಮನ ಕರಸ ತಿಳ್ಕೊಂಡು ಕಲ್ಯಾಣ ಅನುಭವ ಮಂಟಪ ನೋಡ್ರಿ ಪುಣ್ಯಾತ್ಮರು, ಇವರೆಲ್ಲರೂ ವಿದ್ಯಾವಂತರಿದ್ರ.
ನೋಡ್ರಿ.
ಅವಾಗ ಅಕ್ಕ ನಾಗಮ್ಮನ ಕರೆಸಿ ತುಂಬಿದ ಸಭಾದಾಗ ನಿಂತು ಕೇಳ್ತಾರ.
ಕರೆಸಿ ಯಾರಂತ ಕೇಳಿದ್ರಪ್ಪ ಅಕ್ಕನಾಗ ಮಗ?
ಅಲ್ಲಂ ಪ್ರಭು ಗುರುಗಳು ಕೇಳ್ತಾರ, ಏ ತಂಗಿ ನಾಗಮ್ಮ,
ಯಾನತ್ತ? ಏ ತಂಗಿ ನಾಗಮ್ಮ,
ನೀನು ಗರ್ಭಿಣಿ ಅದೇನು ಅಂತ ಮಾತಾ ಕಲ್ಯಾಣ ಅನುಭವ ಮಂಟಪ ತುಂಬಾ ಹಬ್ಬದ, ಇದು ಸುಳ್ಳೈತೆ ಏನ ಕರೆ ಐತಂತ ಕೇಳಿದ್ರು.
ಹಬ್ಬದ ತಂಗಿ, ಹಾ ಹಾ ಏನಂದ್ರಪ್ಪ?
ಅವಾಗ ಅಕ್ಕ ನಾಗಮ್ಮ ಹೇಳ್ತಾಳ, ಯಪ್ಪ ಇದು ಮಾತು ಕರೆ ಐತೆ ಅಂದಳಕಿ.
ಏನ್ ಹೇಳ್ತಾಳ? ಹಾ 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 ಕರೆ ಐತಿ ಮಾತ.
ಇದು ಮಾತು ಕರೆ ಐತಂದ್ರು.
ಹೌದು
ಅಲ್ಲಂ ಪ್ರಭು ಗುರುಗಳು ಶೂನ್ಯ ಪೀಠ ಸಿಂಹಾಸನ ಮೇಲೆ ಕೂತಾರ. ಲಕ್ಷದ ತೊಂಬತ್ತಾರು ಸಾವಿರ ಗಣಗಳ ಅರವತ್ತ್ ಮೂರು ಜನ ಪುರಾತನರಿದಾರ.
ಹೌದು ಹೌದು.
ಅವಾಗ ಅಲ್ಲಂ ಪ್ರಭು ಗುರುಗಳು ಕೇಳ್ತಾರ, ಏ ತಂಗಿ ನಾಗಮ್ಮ, ಒಬ್ಬಕ್ಕೆ ಹೆಣ್ಣು ಮಗಳ ಗರ್ಭಿಣಿ ಆಗ್ಬೇಕಾದ್ರೆ ಆಕೆಗೆ ಮಂಚದ ಸ್ಪರ್ಶ ಬೇಕಂದ್ರ ಗಣಮಕ್ಕಳ ಸ್ಪರ್ಶ ಬೇಕ.
ಯಾನತ್ತ? ಹಾ ಹೌದು.
ಇದು ಎಲ್ಲಾರ್ದ ನೀ ಹೆಂಗ ಗರ್ಭಿಣಿ ಆದಿ?
ಹಾಗೆ
ನಿನ್ನ ಗರ್ಭಿಣಿಗೆ ಕಾರಣ ಯಾರದಾರ ಅವ್ರ ಹೆಸರು ಹೇಳ ತಿಳ್ಕೊಂಡು ಅಲ್ಲಂ ಪ್ರಭು ಗುರುಗಳು ಕೇಳ್ತಾರೆ. ಇವರೆಲ್ಲ ವಿದ್ಯಾವಂತರ.
ಹೌದು ಹೌದು.
ಅವಾಗ ಅಕ್ಕ ನಾಗಮ್ಮ ಹೇಳ್ತಾಳ, ಬಾ ಗುರುವೇ, ಇದಕ್ಕೆ ಉತ್ತರ ನಾ ಕೊಡಂಗಿಲ್ಲ ಅಂದಳಕಿ.
ಏನತ್ತ? ಗುರುವೇ, ಹಾ ಹಾ ಮತ್ತಾರು ಕೊಡ್ತಾರಪ್ಪ?
ಇದಕ್ಕೆ ಉತ್ತರ ನಾ ಕೊಡಂಗಿಲ್ಲ, ನನ್ನ ಹೊಟ್ಟೆಗೆ ಕಿವಿ ಕೊಟ್ಟು ಕೇಳ್ರಿ, ನನ್ನ ಹೊಟ್ಟೆಗಿರ್ತಕ್ಕಂತ ಕೂಸೆ ನಿಮಗೆ ಉತ್ತರ ಕೊಡ್ತದೆ ತಿಳ್ಕೊಂಡು ಅಕ್ಕ ನಾಗಮ್ಮ ಹೇಳಿದ್ರು.
ಹಾ ಹೇಳ್ರಿ. ಹೌದು ಹೌದು.
ಶೂನ್ಯ ಪೀಠ ಸಿಂಹಾಸನದ ಮೇಲಿಂದ ಎದ್ದು ಬಂದು ಅಲ್ಲಂ ಪ್ರಭು ಗುರುಗಳು ಅಕ್ಕ ನಾಗಮ್ಮನ ಹೊಟ್ಟೆಗೆ ಕಿವಿ ಕೊಟ್ಟು ಕೇಳದಕ್ಕರ ಹೊಟ್ಟಾಗಿರ್ತಕ್ಕಂತ ಚನ್ನ ಬಸವ ತಾನ.
ಒಂದು ಹಾ ಹಾ ಏನು ತಂದ್ರಪ್ಪ?
ಅವಾಗ ಹೊಟ್ಟಾಗಿರ್ತಕ್ಕಂತ ಚನ್ನ ಬಸವ ಹೆಂಗ ತಾನ?
ಏನು ತಂದ್ರಿ?
ಏ ಗುರುಗಳೇ, ನೀವು ಎಲ್ಲ ವಿದ್ಯಾವಂತರು ಕಲ್ಯಾಣ ಅನುಭವ ಮಂಟಪ ತುಂಬಾ ತುಂಬಿರಿ.
ಏ ಗುರುಗಳೇ, ತುಂಬಿರಿ,
ಒಬ್ಬಕ್ಕೆ ಹೆಣ್ಣು ಮಗಳು ಸ್ವಾತಿ ಶಿರೋಮಣಿ ನನ್ನ ತಾಯಿನ ಕರೆಸಿ ಇಂಥ ತುಂಬಿದ ಸಭಾದಾಗ ನೀವು ಎಲ್ಲರೂ ವಿದ್ಯಾವಂತರು ಕೂಡಿ ನಿನ್ನಗ ಬಸರಾಗಬೇಕಾದ್ರೆ ಗಂಡ ಯಾರು ಅಂತ ಕೇಳ್ತೀರಿ.
ಕರೆಸಿ, ಹಾ
ಇಷ್ಟು ಜ್ಞಾನ ನಿಮ್ಮಲ್ಲಿ ಇಲ್ಲ.
ಇಲ್ಲ.
ನಾ ಹೆಂಗ ತಯಾರಾಗಿನಪ್ಪ ಅಂತ ಕೇಳಿದ್ರ, ದೋಹರ ಕಕ್ಕೈನ ಮನೆಯೊಳಗ ಲಕ್ಷದ ತೊಂಬತ್ತಾರು ಸಾವಿರ ಗಣಗಳು ಅರವತ್ತ್ ಮೂರು ಜನ ಪುರಾತನರು ಊಟ ಮಾಡಿ ಹೋಗಿರ್ತಕ್ಕಂತ ಮುಸುರಿನಿಂದ ಅನ್ನದ ಹುಟ್ಟಿ ಬಂದಿನಿ.
ಹಾ ಹಾ
ಇದು ಮಂತ್ರ ಪಿಂಡ ಅಲ್ಲ, ಅನ್ನದ ಪಿಂಡ ತಿಳ್ಕೊಂಡು ಚನ್ನಬಸು ಹೇಳ್ಯಾನ. ಪುಣ್ಯಾತ್ಮರೇ, ಚನ್ನಬಸು ಹೇಳ್ಯಾನ.
ಹೌದು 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 ಹೌದು.
ಬರೇ ಒಂದು ಅನ್ನದ ಅಗಳದಿಂದ ಅಕ್ಕನಾಗಮ್ಮನ ಒಡಲೊಳಗ ಚನ್ನಬಸು ಹುಟ್ಟಿ ಬಂದು ತಾಯಿ ಒಡಲೊಳಗ ಕೂತ ಮಾತು ಹೇಳೋಣ ಹುಚ್ಚ ತಂಗಿ.
ತುಂಬ ಹೌದು ಹೌದು. ಹಾ ಹಾ
ಈ ತಂಗಿ ನನ್ನ ಜೋಡಿ ವಾದ ಮಾಡಕ್ ಬಂದವ್ರು ಹೆಂಗ ಮಾಡ್ತಾರ್ರಿ ವಾದ?
ಹೆಂಗ್ ಮಾಡ್ತಾಳ್ರಿ? ಎಂತ ಸಿಗ್ತದ?
ತಂಗಿ, ನಿನಗೆ ಇದ್ರಾಗ ಕೆಲಸ ಕೊಡುದಿಲ್ಲ.
ಕೊಡುದಿಲ್ಲ.
ಹೆಂಗಿರ್ಬೇಕ?
ಹೆಂಗಿರ್ಬೇಕ್ರಿ?
ನಮ್ಮ ಅಣ್ಣನ ಕೈಲಿ ಪಾಲ ಒಯ್ದೇ ತೀರ್ತೀನಿ.
ಹಾ
ನಾನು ಎಷ್ಟು ಹುಚ್ಚನಾಗ ಮಾತಾಡ್ತಿದ್ದಂತ ತಂಗಿ, ಹಂಗ ಮಾಡ್ಬೇಡ.
ಹಾ ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ, ನಿನಗ ದಾರಿ ಯಾರು ನಾ ಕೊಟ್ಟಿದ ಏ ನಿನ್ನ ಗಂಡನ ಮನೆಯೊಳಗೆ ನೀ ಚಂದ ಬಾಳೆ ಮಾಡು.
ಕೊಟ್ಟೆ ಕಡೆ ಹಂಪರ್ದು. ಹೌದು ಹೌದು.
ಯಾಕೆ ಮಾತು ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ, ತವರ ಮನೆ ನೀ ನೆನಸು ಬೇಡ.
ಯಾಕೆ ಹೇಳ್ಬೇಕೈತ್ರಿ? ನೆನೆಸ್ಬೇಡ ತವ್ರ ಮನಿ
ನಾವು ಕೊಡಾಗ ನೋಡೇ ಕೊಟ್ಟಿರ್ತೇವೆ, ಚಲೋ ಮನೆ ನೋಡಿ ಕೊಟ್ಟಿದ್ದೇವೆ ನಿನಗ.
ಬೇಕಾದಂಗ
ಗಂಡನ ಆಜ್ಞೆದೊಳಗೆ ಎದ್ದು ಬಾಳೆ ಮಾಡು.
ಮಾಡು.
ಗಂಡ ಹೊಡಿಲಿ ಬಡಿಲಿ, ಬೇಕಾದ ಕಷ್ಟ ಗಂಡ ಕೊಡ್ಲಿ, ಅವ ಏನೇ ಕಷ್ಟ ಕೊಟ್ಟರು ನುಂಗಿ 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 ನಡೆದಂದ್ರ ನನ್ನ ಹೆಸರು ಬರ್ತದ.
ಎಲ್ಲಿ ಕರೆ ಬರ್ತದ.
ಮತ್ತ ಗಂಡ ಹೇಳದ್ ನೀ ಕೇಳಕಂದ್ರೆ ಹೆಂಗ ಆಗ್ತೈತಿ ಬಾಳೆ ಅನ್ನೋದೊಂದು ಮಾತು ಹೇಳ್ಬೋದು.
ಹೆಂಗ ಆಗ್ತದ್ರಿಪ್ಪ?
ಗಂಡ ಮನ್ಯಾಗ ಹೇಳವತ್ತ ಹೆಂಡತಿಗೆ, ಇಂಥ ಅಡಮುಡು ತಂಗಿಗೆ ಅಣ್ಣನ ಬಿಸ್ತಾ ಹೆಂಗಾರ ಮಾಡಿ ತವ್ರ ಮನ್ಯಾಗ ಪಾಲ ತಗೋಬೇಕನ್ನಕಿ.
ಯಾನತ್ತ ತಂಗಿಗೆ ಪುಸ್ತ ಬೇಕಾದಂಗ ಶಾಣೆ ಅದ ನಮ್ಮ ತಮ್ಮ ಅದ ಅಣ್ಣ ಪಾಲ ಕೊಡ್ತಾನಂತ ಹೇಳಿ.
ಗಂಡ ಹೇಳದ ಮನ್ಯಾಗ, ಏ ಇವತ್ತು ರೊಟ್ಟಿ ಮಾಡ ಮತ್ತ ಹೆಂಡತಿಗೆ ರೊಟ್ಟಿ ಮಾಡಂದ್ರೆ ಯಾನ್ ಮಕ್ಕಿ?
ಯಾನಂತ ಹೇಳ್ದ? ಹಾ ಹಾ ಹೆಂಡತಿಗೆ. ಹಾ ಯಾರನ್ನಕ್ರಿ?
ಏ ನಿನ್ನ ಮಾತು ನಾ ಕೇಳ, ರೊಟ್ಟಿ ಮಾಡೋದು ಚಪಾತಿ ಮಾಡ್ತಾನೆ.
ಚಪಾತಿ ಮಾಡಕಿನ
ಆಯ್ತು ಗಂಡಂದ ಇವತ್ತು ಬದ್ನೆಕಾಯಿ ಒಣಗಿ ಮಾಡು.
ಇಲ್ಲ.
ಏ ಬದ್ನೆಕಾಯಿ ನಾ ಯಾಕೆ ಮಾಡಿ ಬಟಾಟಿದ್ ಮಾಡ್ತೀನಿ.
ಹೌದು ಹೌದು.
ಎಂದು ಹೊಲಕ್ಕೆ ಹೋಗು ನಡಿ, ಹೊಲಕ್ಕೆ ನಾ ಯಾಕೆ ಬರ್ಲಿ ಮನೆ ಮಾಡತ್ತೀನಿ, ಒಟ್ಟು ಆಟ ಚಾಲ ಮಾಡೋದ.
ನಡಿ. ಒಟ್ಟ ಅಡ್ಡ. ಹೌದು ಹೌದು.
ಏ ಇವತ್ತು ನೀ ಹೊಲಕ್ಕೆ ಬರಬೇಡ ಮನ್ಯಾಗಿರು.
ನಾ ಬರಕಿನ ಹೊಲಕ್ಕ.
ಗಂಡ ಹಿಂಗ ಅಂದಂದ್ರ, ಏ ನಾ ಯಾಕೆ ಮನ್ಯಾಗಿರ್ರಿ, ನೀವು ಹೊರಗೆ ಏನ್ ಚಪ ಮಾಡಕತ್ತಿ, ನಾನು ನಿನ್ ಜೋಡಿ ಬರಾಕಿನಿ.
ಹಾ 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 ಹಾ
ಹಿಂಗ ಕಾಡ್ಲಕತ್ರಿ.
ಒಟ್ಟ ಬ್ಯಾಡ ಅಂದಿದ್ಕೊಂಡು ಅಡ್ಡೆ.
ಅವ ಗಂಡ ತಿಳ್ಕೊಂಡ, ಇದು ನನ್ನ ಜೋಡ ಸಂಸಾರ ಮಾಡೋ ಹೆಣ್ಣ ಅಲ್ಲ ಅಂದವ.
ಯಾನತ್ತ? ಹಾ ಹಾ ಹಾ
ಇದು ನನ್ನ ಜೋಡಿ ಸಂಸಾರ ಮಾಡೋ ಹೆಣ್ಣ ಅಲ್ಲ, ಇದನ್ನ ಹೆಂಗಾರ ಮಾಡಿ ನಾ ಕೈ ಬಿಡ್ಬೇಕಂದವ.
ಅಲ್ಲ ಹೌದು ಹೌದು. ಹಾ ಇದನ್ನ ಒಟ್ಟು ಹಂಗ ಬರಿಬೇಕು.
ಇದನ್ನ ಹಂಗ್ ಬರಿಬೇಕಂತ ಅವ್ನ ತಲೆಯಾಗ ಬತ್ತು.
ಹೌದು ಹೌದು.
ಅವಾಗ ಅವ ಅಂದ, ಹೊರಗೆ ಹೋಗಿ ಒಳಗೆ ಬಂದ, ಬರೋದ್ರೊಳಗೆ ರಂಗ್ ಪರ್ಸನ್ಯಾಗ ಕಸ
ಯಾನಂದ? ಬಂದು ಹಾ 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 ಚಲೋ ಆಗಿತ್ ಕಸ.
ಕಸ ಹೊಡ್ಲಕತ್ತ ಕೈಯಾಗ ಬಾರಿಗೆ ಹಿಡ್ಕೊಂಡ.
ಹೌದು.
ಅವಾಗ ಗಂಡ ಅಂದ, ಏ ಭಾಯಿ, ನಿಮ್ಮವ್ವ ನನಗೆ ಏನಾಗಿ ಫೋನ್ ಹಚ್ಚಿದ್ಲ, ಒಂದು ವಾರ ತವ್ರ ಮನೆಗೆ ಒಟ್ಟ ನಿಮ್ಮವ್ವ ಬರಬೇಡ ಅಂತ ಹೇಳ ನೋಡ.
ಯಾನಂದ್ರಿ? ಹಾ ಹಾ ಹಚ್ಚಿದಳು. ಹಾ ನಿಮಗೆ ಹೇಳಾರ ಒಂದು ವಾರ ಬರ್ಬಾರತ್ತ ಹೇಳಿ.
ನಿನಗೆ ಹೇಳಲ್ಲ ಅಂದ ಕೂಡಿದ ಕೈಯಾಗ ಬಾರಿಗೆ ಹಿಡ್ಕೊಂಡಿತ್ತು ನೋಡಿ.
ಹಾ ಬಾರಿ ಕೈಗೆ ಇತ್ತು.
ಯಾರಂದ್ರಿಕಿ ಯಾನಂದಿ, ನಮ್ಮವ್ವ ವಾರ ಬರಬೇಡ ಅಂದ ನನಗಂದ್ರಕಿ.
ಯಾನದಲ್ರಿ? ಹಾ ಹೌದು ಹೌದು.
ವಾರ ನಮ್ಮವ್ವ ಯಾವಾಗ ಬರಬೇಡ ಅಂದ ಈ ಸದ್ಯ ನಾ ಹೋಗಕಿನಿ ಅಂತ ಹೇಳ್ತಿಳ್ರಿ.
ಹಾ ಏನಂದ್ರಿ ಗಂಡ ಮತ್ತೆ?
ಕೈಯಾಗ ಬಾರಿಗೆ ಹಿಡ್ದಾಳ, ಬಾರಿಗೆ ಸಕಾಲ ತಲೆಗಿಡ್ಲಾಕ ತಯಾರಿಲ್ಲ.
ಹಿಡಿದಾಳ ಕೈಯಾಗ.
ಈ ಸದ್ಯ ಹೋಗಕ್ಕೆಂದ್ರು.
ಹಾ
ಏ ಹೋಗ್ಬೇಡ ತೀನಿ ಅಂದವ, ಹೋಗಬೇಡ ತೀನಿ ಅಂದ್ರ ನಾ ಹೋಗಕಿನಿ ಅಂತ ಹಂಗೆ ಹೊಸ್ಲ ದಾಟೆ ಬಿಡ್ತೀರಿ.
ಹಾ ಹೌದು ಹೌದು.
ಹೊಸ್ಲ ದಾಟಿ ಹೊಂಟ ನಿಂತಳು.
ಹಾ ಏನ್ ಮಾಡ್ದ?
ಗಂಡ ಶಾಣೆ ಬಾಳಿದ್ದ. ಅವ ಯಾನಂದ, ಏ ಭಾಯಿ, ನಿನಗ ಒಬ್ಬಕ್ಕಿಗೆ ಬಾ ಅಂದಾನ, ನನ್ನ ಕರ್ಕೊಂಡು ಬರ್ಬಾರಂದ ನಿಮ್ಮ ಅವ್ವ ಅಂದ್ರು.
ಯಾನಂದ? ಏ ಬಾಯಿ ನನಗ ಹೌದು ಹೌದು.
ಇದು ಸುಮ್ ಹೋಗ್ಬೇಕಿಲ್ರಿ.
ಸುಮ್ಮ ಹೋಗ್ಬೇಕಿಲ್ರಿ.
ಯಾವಾಗ ನಿಮ್ಮವ್ವ ನನಗೆ ಕರ್ಕೊಂಡು ಬರಬೇಡ ಅಂದ ಅಂದ್ರ ನಿನ್ನ ಕರ್ಕೊಂಡು ಬರಬೇಡ ಅಂದ್ರ ಅಂದ್ರ ನಿನ್ನ ಕರ್ಕೊಳ್ಳಾರ್ದ ನಾವು ಹೋಗುದ್ರ ಅಂದಕ್ಕಿನ ಹೊಳ್ಳಿ ಬಂದು ಗಂಡನ ಕೈ ಹಿಡಿದು ಜಗಳಕತ್ರಿ.
ಹಾ ಹೌದು ಹೌದು.
ಗಂಡ ಹೆಂಡತಿ ಇಬ್ರು ಕೂಡಿ ಹೊಂಟ್ರು.
ಬಂಟ್ರು.
ಇದು ಭೀಮಾ ನದಿ ಹೊಳೆಯೋದು ನೋಡ್ರಿ, ಯಾರ ಕಟ್ಟ ಕತೆ ಹೇಳೋ ಮಾತಲ್ಲ, ಎಲ್ಲಿ ಇರ್ತೇವೆ ನೋಡಿ ಜಾಗ ಮೇಲೆ ಹೇಳೋದು.
ತುಂಬ ಹರಿತಿತ್ರಿ ಇದು. ಹೌದು ಹೌದು.
ಹಿಂಗ ಭೀಮಾ ನದಿ ತುಂಬಿ ಹರಿಲಾತಿತ್ತು, ಹಿಂಗ ಭೀಮಾ ನದಿ ತುಂಬಿ ಹರಿಲಾತಿತ್ತು.
ಹೌದು. ಹಾ.
ಈಚೆ ಕಡೆದಿಂದ ಆಚೆ ಕಡೆ ದಂಡಾಗ ನಾವ್ನಾಗ ದಾಟೋದಿತ್ತು.
ದಾಟೋದಿತ್ತು. ಹೌದು ಹೌದು.
ಇಬ್ರು ಗಂಡ ಹೆಂಡತಿ ಕೂಡಿ ನಾವ್ನಾಗ ಕೂತ್ರು.
ಹಾ.
ನಡ ಹೊಳಗ ನಾವು ಹೊಂಟಿತ್ತು.
ಹಾ.
ಅವಾಗ ಗಂಡಂದ, ಏ ಭಾಯಿ, ನೀರು ತುಂಬಿ ಹೊಂಟದ, ಗಚ್ಚಿಡಿ ಅಂದವ.
ಯಾನಂದ್ರಿ? ಹಾ. ಹೊಂಟದ. ಹಾ ಹಾ. ಒಟ್ಟ ಅಳಿಗಾಡ ಬರ ಗಚ್ಚ ಹಿಡಿ.
ಗಚ್ಚಿಡಿ ಅಂದ ಕೂಡಿ ಹಂಗ ಏ ನಾಯಕ ಗಚ್ಚ ಹಿಡಿ, ನಾ ಬಿಡ್ತೀನಿ ಕೈ ಅಂದ್ರು.
ಯಾನಂದ್ರು? ಬಿಡ್ತೀರಿ ಕೈಯ.
ನಾ ಕೈ ಬಿಡ್ತೀನಿ ಅಂದ್ರು.
ಹೌದು ಹೌದು.
ಯಾನಂದವ?
ಹಾ, ಯಾನಂದ?
ಏ ಭಾಯಿ, ನೀರು ಬಾಳ ತುಂಬಿ ಹೊಂಟದ, ಜಿಗದಿ ಗಿಗದಿ ಅಂದ.
ಹಾ. ಹೌದು. ಹಾ ಹಾ.
ನೀ ಯಾವಾಗ ಜಿಗಿಬೇಡತ್ತಿ ಅಂದ್ರೆ ನಾ ಜಿಗಾಗಿಲ್ಲ, ಜಿಗದೇ ಬಿಟ್ಟರೆ.
ಹೌದು ಹೌದು ಹೌದು.
ಜಿಗದ ಹೊಳೆಗೆ ಬಿದ್ದು ಹರ್ಕೊಂಡು ಹೋಯ್ತು.
ಹೋಯ್ತು ಪೀಡ.
ಏ ತಂಗಿ ಲಕ್ಷ್ಮಿ,
ಜಿಗಿಲಕ್ ಹೋಗ್ಬೇಡ ಹಂಗ.
ಗಂಡನ ಮಾತ ಕೇಳಿಲ್ಲ, ಅವನ ಹೆಂಡತಿ ಭೀಮಾನದಾಗ ಹರ್ಕೊಂಡು ಹೋಗ್ಯಾಳ.
ಹಾ. ಹೋಗ್ಯಾಳ.
ಎಂದ ಈ ಉತ್ನಾಳ ಪರಸು ಅಣ್ಣನ ಮಾತು ಜೇರು ನೀ ಕೇಳಿಕಂದ್ರ ಈ ತುಂಬಿದ ಸಭಾದಾಗ ನಿನ್ನ ಕೆಡವಿ ಭೀಮಾನದಾಗ ಹರಿಬಿಡ್ಲಿಕ್ಕೆ ಉತ್ನಾಳ ಪರಸು ನೀನು ಅಣ್ಣನ ತಿಳ್ಕೊ.
ಹಾ ಹಾ. ಕೆಡವಿ
ಹುಚ್ಚು ತಂಗಿ, ನೀನು ಅಣ್ಣನ ತಿಳ್ಕೊನಿ.
ಹೌದು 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 ಹೌದು.
ಯಾರು ಮಾತಾಡತ್ತಿದ್ರೆ ಹುಚ್ಚಿ ಮಾತು ಹೇಳಿದ್ರೆ ಸಿಂಧೂರ್ ಲಕ್ಷ್ಮಣಂದು.
ಹಾ. ನೋಡ್ರಿ ಸಿಂಧೂರ್ ಲಕ್ಷ್ಮಣನ್.
ಸಿಂಧೂರ್ ಲಕ್ಷ್ಮಣನ ಮಾತು ಹೇಳಿದ್ರೆ ತಂಗಿ, ಸಿಂಧೂರ್ ಲಕ್ಷ್ಮಣನ ಮೋಸ ಮಾಡ್ಬೇಕಂತ ತಿಳ್ಕೊಂಡು ಊಟ ಮಾಡ್ಲಾಕ ಅವನು ಕುಂದ್ರಸಿದ್ರತ್ತ, ಮುಂದೆ ಕಂದಿಲ ಹಚ್ಚಿದ್ರತ್ತ.
ಹಾ. ಕಂದಿಲ್ಲ.
ಕಂದಿಲ ಮುಂದೆ ಸಿಂಧೂರ್ ಲಕ್ಷ್ಮಣ ಇರ್ತಾನ ಅನ್ನೋದು ಗುರುತು ಮೊದಲೇ ಮಾಡಿದ್ರತ್ತ.
ಹಾ.
ಬಂದೂಕ್ ಹೊಡೆದು ಸಿಂಧೂರ್ ಲಕ್ಷ್ಮಣನ ಮೋಸ ಮಾಡಿ ಸಾಯಿ ಹೊಡೆದ್ರು. ಇದು ಯಾರು ಮಾಡ್ಯಾರ ಅಂದ್ರೆ ಅನ್ನ ಮಾಡ್ಯದ.
ಹಾ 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 ಹಾ.
ಯಪ್ಪ, ಗಲ್ಲ ಗಲ್ಲ ಬಡ್ಕೊಳಂಗಾಯ್ತು ನೋಡಿ.
ನೋಡ್ರಿ,
ಏನ್ರಿ ಒಂದು ಕನ್ನಡ ಕೂಡ ಹುಡುಕೋತೀನಿ.
ಎಲ್ಲಿ ಮಾತಾ ಏನ್ ಹೇಳುದು?
ನೀವೆಲ್ಲ ಹಿರಿಯರದಿರಿ, ಆಧ್ಯಾತ್ಮದ ಜೀವಿಗಳದಿರಿ.
ಹೌದು ಹೌದು.
ಸುಮ್ಮನೆ ಯಾನ್ರ ಮಾತಾಡ್ತಾ ತಂಗಿ ತಿಳ್ಕೊಂಡಿದ.
ಹಾ.
ಸಿಂಧೂರು ಲಕ್ಷ್ಮಣಗ ಅನ್ನ ಊಟ ಮಾಡ್ಲಕ್ ಇಟ್ಟಾರ.
ಹೌದು.
ಅವನ ಮುಂದೆ ಕಂದಿನ ಹಚ್ಚುತ್ತೇನೋ, ಕಂದಿನ ಮುಂದೆ ಸಿಂಧೂರ್ ಲಕ್ಷ್ಮಣ ಇರ್ತಾನ, ಸಿಂಧೂರ್ ಲಕ್ಷ್ಮಣ ಹೊಡೆಯತ್ತ ಅನ್ನ ಹೇಳಿದ್ರಿ ಪುಣ್ಯಾತ್ಮರೇ.
ಹಾ. ಇರ್ತ. ಹಾ ಹಾ ಹಾ.
ಇದನ್ನೆಲ್ಲ ಮಾಡಿದವ್ರು ಯಾರು? ನಿಮ್ಮಂತ ವಿದ್ಯಾವಂತ್ರಿ ತಂಗಿ.
ಹೌದು ಹೌದು ಹೌದು.
ಹಾ, ಇದನ್ನೆಲ್ಲ ವಿದ್ಯಾವಂತರೇ ಮಾಡಿದವರು.
ನಿಮ್ಮಂತವ್ರೆ.
ಹಿಂಗೆ ಇರ್ತದ, ಲಕ್ಷ್ಮಣನ ಹಿಂಗೆ ಕುಂದ್ರಿಸ್ತೇವೆ, ಲಕ್ಷ್ಮಣನ ಮುಂದೆ ಕಂದಿನ ಹಿಂಗೆ ಇಡ್ತೇವೆ, ಹಿಂಗೆ ನೀವು ಹೊಡಿಬೇಕಂತ ಹೇಳಿ ವಿದ್ಯಾವಂತರು ಯಾರು ಅಂತ ಹೇಳಿದ್ರಿ ಪುಣ್ಯಾತ್ಮ.
ಹಾ. ಹೌದೌದು.
ಬಾಬಾ ನೀವಲ್ಲ ಆಡ್ ದಾರ್ಸಿಕಂತ ನೀವೇ ಹೇಳ್ರಿ, ಹೆಂಗ ಯಾರು ಹೇಳಾರಿ? ಮತ್ತೆ ಏನು ಹೇಳ್ರಿ ಲಕ್ಷ್ಮಿ ತಂಗಿ ಹುಚ್ಚದಲ್ರಿ?
ಹಾ.
ಹಿಂಗ ಸಭಾದಾಗ ಒಬ್ಬರು ಹುಚ್ಚ.
ಪಕ್ಕ ಉತ್ಸವ ಅಂತ ಹೇಳ್ತಾರ.
ಏ ಇಲ್ಲ, ಪ್ರತಿಯೊಂದು ಮಾತಿಗೆ ತಿಳುವಳಿಕೆ ಇರ್ಬೇಕ.
ಹಾ. ಹೌದು ಹೌದು.
ತಂಗಿ ಮಾಡೋದು ಹೆಂಗಾಗ್ಯದ?
ಹೆಂಗಾಗೈತ್ರಿ?
ಕೇಳಿ ಮಾಡ್ಲಕತ್ತಾಳ ತಂಗಿ, ಕೇಳಿ ಮಾಡೋದಿಲ್ಲ.
ಕೇಳಿ.
ತಿಳುವಳಿಕೆಯಿಂದ ಮಾಡೋದದ.
ಹೌದು ಹೌದು, ತಿಳ್ಕೊಂಡು ಮಾಡ್ಬೇಕಾಗೈತಿ.
ನಿಮಗೆಲ್ಲರಿಗೂ ಬುದ್ಧಿ ಬರ್ತಕ್ಕಂಥ ಮಾತು ಹೇಳೋದ.
ಏನ್ರಿಪ್ಪ ಅದು?
ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರು, ಸಿದ್ಧಾರೂಢರ ಪರಮ ಶಿಷ್ಯರಿದ್ದರು.
ಸಿದ್ಧಾರೂಢರು ಯಾರು?
ಗದಗ ಜಿಲ್ಲಾದೊಳಗೆ ಬರ್ತದ ತುರ್ತುಕೋಟೆ ಅಂತೇಳಿ ಊರ.
ಹಾ ಹಾ, ತುರ್ತಕೋಟಿ.
ತುರ್ತುಕೋಟೆ, ತುರ್ತುಕೋಟೆ ಒಳಗೆ ಭೀಮಮ್ಮ ಅಂತ ಹೇಳಿ ಕಿಸಂದ್ರೆ ಸಿದ್ಧಾರೂಢರ ಪರಮ ಶಿಷ್ಯರಿದ್ದರು.
ಹಾ ಹಾ, ಹೌದು ಹೌದು, ಪರಮ ಶಿಷ್ಯರು
ಯಾರು? ತುರ್ತುಕೋಟೆ ಒಳಗ ಭೀಮವ್ವ.
ಭೀಮವ್ವ
ಅವಾಗ ಸಾಧನ ವೇಷ ತೊಟ್ಟು ಸಾಧನ ವೇಷ ತೊಟ್ಟು ಸಿದ್ದೇಶ್ವರ ಅಪ್ಪ ಸಿದ್ಧಾರೂಢರು ಬಂದು ಕೇಳ್ತಾರ, ಏ ತಂಗಿ ಭೀಮವ್ವ,
ತೊಟ್ಟು ಹಾ ಯಾನತ್ತ? ಏ ತಂಗಿ ಭೀಮವ್ವ,
ನನಗ ಭಿಕ್ಷಾ ನೀಡು, ಭೌತಿ ಭಿಕ್ಷಾ ಅಂತ ತಿಳ್ಕೊಂಡ ಸಾಧುನ ರೂಪದೊಳಗಿದ್ದರು ಸಿದ್ಧಾರೂಢ ಸ್ವಾಮಿಗಳು.
ಹೌದು, ಹಾ ಮಿತ್ರು
ಬಂದ ಮನೆ ಬಾಗಿಲಿಗೆ ಮಿತ್ರರು. ಕಡ ಬಡತನ ಕಾಡ್ತಿತ್ತು. ಯಾರಿಗೆ? ಭೀಮವ್ಗ ಕಡ ಬಡತನ ಇತ್ತು.
ಹೌದು.
ಅವಾಗ ಭೀಮವ್ವ ತಾಳ, ಯಪ್ಪಾ ಭಗವಂತ, ನನ್ನ ಮನೆಗೆ ನೀ ಬಂದಿದಿ, ಎತ್ತಿ ನೀಡ್ಯಾನಂದ್ರ ಸರಿ ಅಕ್ಕಿಲ್ಲ, ಹುಟ್ಟಿ ಬೀಸ್ಯಾರಂದ್ರ ಮನ್ಯಾಗ ಹಿಡಿ ಜ್ವಾಳ ಇಲ್ಲ, ಎಲ್ಲಿ ತಂದು ನೀಡ್ಲಪ್ಪ, ನನಗೆ ಕಡ ಬಡತನ ಐತೆ ತಿಳ್ಕೊಂಡು ಭೀಮು ಹೇಳ್ತಾಳ.
ಯಾನತ್ತಳ? ಭಗವಂತ, ಹೌದು, ಹಕ್ಕಿಲ್ಲ, ಹೌದು. ಯಾನಂದರಿ?
ಅವಾಗ ಸಿದ್ಧಾರೂಢರು ಹೇಳ್ತಾರ, ಅವರೆಲ್ಲ ಸಾಧುರ ವೇಷದೊಳಗಿದ್ರು.
ಏನ್ ಹೇಳಿದ್ರಪ್ಪ?
ಸಿದ್ಧಾರೂಢರದು ಕೂನ ಆಕಿಗೆ ಹತ್ತಲಾರ್ದಂಗಿದ್ರು.
ಹೌದ್ ಹೌದ್,
ಏ ತಂಗಿ, ಇಲ್ಲ ಅನಬೇಡ, ಇಲ್ಲ ತಂಗಿ ನೀ ಅನಬೇಡ, ನಿನ್ನ ಮನೆ ಒಳಗೆ ಏಳು ಅಡಕಲ ಗಡಿಗೆ ಅದಾವ, ಏಳು ಅಡಕಲ ಗಡಿಗೆ ಒಳಗ ನಾಲ್ಕನೇ ಗಡಿಗೆ ಒಳಗ ಅಕ್ಕಿ ಅದಾವ, ಅಕ್ಕಿ ತಂದ ನೀಡು, ಇಲ್ಲ ಅನಬೇಡ ಅಂದ ಕೂಡಲೇ ಹೆಣ್ಣು ಮಗಳ ಆ ಸ್ವಾಮಿ ಮಾತು ಕೇಳಿ ಒಳಗೆ ಹೋಗಿ ಮ್ಯಾಲಿನ ಮೂರ ಗಡಿಗೆ ತೆಗೆದು ನೋಡ್ತಾಳ.
ಅನಬೇಡ ತಂಗಿ, ಹಾ ಹಾ ಹಾ, ಹಕ್ಕಿದಾವ, ನೀಡು, ಹಾ
ನಾಲ್ಕನೇ ಗಡಿಗೆಯಾಗ ಅಕ್ಕಿದ್ದು ಪುಣ್ಯಾತ್ಮರು, ನಾಲ್ಕನೇ ಗಡಿಗೆಯಾಗ ಅಕ್ಕಿದ್ದು.
ಹೌದು,
ಅವಾಗ ತಗೊಂಡು ಬಂದ ಮಹಾತ್ಮರಿಗೆ ನೀಡ್ಬೇಕತ್ತಿದ್ಲು.
ಹಾ ಹಾ,
ಏ ತಂಗಿ, ಇದನ್ನು ನೀಡಬೇಡ ಅಂದ್ರು.
ಹೆಂಗ ನೀಡುದು ಬ್ಯಾಡ ತಂಗಿ?
ಇದು ಅನ್ನದ ಪ್ರಭಾವದ.
ಹೌದು
ಏ ತಂಗಿ, ಹಿಂಗ ನನಗೆ ನೀಡಬೇಡ, ನನಗ ಹೊಟ್ಟೆ ಹಸ್ತದ, ಊಟ ಮಾಡಿ ಹೋಗ್ತೀನಿ ನಿನ್ನ ಮನ್ಯಾಗ ನನಗ ಊಟಕ್ಕೆ ಮಾಡಿಸಂದ್ರು.
ಹೌದು ಹೌದು, ಹಸ್ತದ. ಹಾ, ಇದೇ ಅಕ್ಕಿ ಅನ್ನ ಅನ್ನ ಕೆಡು ಅಂದ್ರು.
ಅವಾಗ ಹೆಣ್ಣು ಮಗಳ ಭೀಮವ್ವ ಹೋಗಿ ಒಲಿ ಮ್ಯಾಲ ಗಡಿಗೆ ಇಟ್ಟ ಅನ್ನ ಕುದಿಸಲಾಕ ತಯಾರು ಮಾಡಿದಳು.
ಹಾ ಹೌದು,
ಅವಾಗ ಮಹಾತ್ಮರು ಕೂತಿದ್ರು.
ಹಾ
ಅನ್ನ ಕಳ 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 ಅನ್ನ ಕುದಿತು.
ಕುದೀತು.
ಅವಾಗ ಕೇಳ್ತಾರ ಮಹಾತ್ಮರು, ಏ ತಂಗಿ, ಅನ್ನ ತಯಾರಾಯ್ತಾರಂತ ಕೇಳಿದ್ರು ಅವರು.
ಯಾನತ್ತ? ಹಾ ಕೇಳು.
ಏ ತಂಗಿ, ಅನ್ನ ತಯಾರಾಯ್ತಾರ ಅಂದ ಕೂಡಲೇಪ್ಪ ಅನ್ನ ತಯಾರಾಯ್ತಂದ್ರು.
ಹಾ
ಆ ಒಂದ್ ಅಂಗೈಯಾಟ ಜಾಗ ಸಾರಸು ತಂಗಿ ಅಂದ್ರು.
ಸಾರ್ಸ್ ತಂಗಿ ಹಂಗ ಎರಡ್ ಜಾಗ.
ನೋಡ್ರಿ ಎಂತ ಮಾತದ.
ಹಾ ಹಾ,
ಅಂಗೈಯಾಟ ಜಾಗ ಸಾರಸು ತಂಗಿ ಅಂದ ಕೂಡಲೇ ಅಂಗೈಯಾಟ ಜಾಗ ಸಾರಸಲು ಆ ಗಡಿಗೆ ತಂದು ಇಲ್ಲಿ ಇಡು ಅಂದ್ರು.
ಸಾರ್ಸಲು. ಹಾ, ಸಾರ್ಸಿದ ಜಾಗ ಕಿಡುವ.
ಸಾರಸಿದ ಗಡಿಗೆ ತಂದು ಇಲ್ಲಿ ಇಡು ಅಂದ್ರು.
ಹೌದು
ಗಡಿಗೆ ಒಯ್ದ ಭೀಮವಲ್ಲಿ ಇಟ್ಲು.
ಹೌದು ಹೌದು,
ಈ ಗಡಿಗೆಗೆ ಪೂಜೆ ಮಾಡಂದ್ರು.
ಹಾ ಮಾಡ್ತಂಗಿ ಪೂಜಾ ಗಡಿಗೆ.
ಗಡಿಗೆಗೆ ಪೂಜೆ ಮಾಡಿದ್ರು.
ಹೌದು,
ಅವಾಗ ಅತ್ತಾರ ಮಹಾತ್ಮ ಸಿದ್ಧಾರೂಢರ್ತಾರ, ತಂಗಿ ಆ ಗಡಿಗೆ ಎತ್ತಿ ನನ್ನ ತಲೆ ಮೇಲೆ ಇಡು ಅಂದ್ರು.
ಏನು ತಾರಪ್ಪ? ಹಾ ಹಾ,
ನೋಡಿ ಅಂತ ಮಾತು, ಸುಡು ಗಡಿಗೆ.
ಅಂತ ಸುಡು ಗಡಿಗೆ. ಹಾ ಹಾ
ಆ ಗಡಿಗೆ ಎತ್ತಿ ನನ್ನ ತಲೆ ಮೇಲೆ ಇಡು ಅಂದ್ರು.
ಹಾ,
ಹೆಣ್ಮಗಳ ಕೈಯ ಕಾಲ ನಡುಗಲಕ್ಕೆ ಚಾಲೂ ಮಾಡುದು.
ಹೌದೌದು, ಸುಡು ಗಡಿಗೆ ಹೆಂಗ್ ಇಡುದು ಅಂತ ಹೇಳಿ.
ಮಹಾತ್ಮರು ಊಟ ಮಾಡ್ತಾರ ತಿಳ್ಕೊಂಡು ಅನ್ನನ ಕುದಿಸಿದ.
ಹೌದು
ಮತ್ತೆ ಎತ್ತಿ ಗಡಿಗೆ ತಲೆ ಮೇಲೆ ಇಡುವ ತರ ಹೆಂಗ್ ಇಡ್ಬೇಕ ತಿಳ್ಕೊಂಡು ಕೈಕಾಲು ನಡುಗಲಕತ್ತಪ್ಪ, ನನ್ನಿಂದ ಇದು ಆಗ್ಲಾರ್ದಂದಳು.
ಹೌದು ಹೌದು, ಯಾನತ್ತ?
ಅವಾಗ ಹೇಳ್ತಾರ ಸಿದ್ಧಾರೂಢರು, ತಂಗಿ ಗುರುವಿನ ಹೊಟ್ಟಿ ಮೇಲೆ ಹೊಡಿ, ಗುರುವಿನ ಹೊಟ್ಟಿ ಮೇಲೆ ಹೊಡಿ ಕರೆ ತಂಗಿ, ಬಾಯಿ ಮೇಲೆ ಹೊಡಿಬೇಡ, ಹೊಟ್ಟೆ ಬಾಳ ಹಸ್ತದ.
ಹೊಡಿ. ಇಡು ಎತ್ತಿ ಮೇಲೆ ತಲೆ ಮ್ಯಾಲ.
ನನಗ ಹೊಟ್ಟೆ ಬಾಳ ಹಸ್ತ ತಂಗಿ, ಎತ್ತಿ ಮೊದಲು ನನ್ನ ತಲೆ ಮೇಲೆ ಇಡು ಅಂದ್ರು.
ಹೌದು ಹೌದು.
ಇನ್ನ ಗುರುವರ ಮಾತು ಮೀರಬಾರದು ತಿಳ್ಕೊಂಡು ಹೆಣ್ಣು ಮಗಳು ಎತ್ತಿ ಗಡಿಗೆ ಹಂಚ್ಕೋತ ಹಂಚ್ಕೋತ ಸಿದ್ಧಾರೂಢರ ತಲೆ ಮೇಲೆ ಇಟ್ಲು.
ಹಾ. ಇಟ್ಲು.
ಅವಾಗ ಸಿದ್ಧಾರೂಢಪ್ಪಾಜಿಯವ್ರು ಹೇಳ್ತಾರ, ಏ ತಂಗಿ, ಹುಟ್ಟು ತಗೊಂಡು ಸುತ್ತ ಹಾಕಿ ಮೂರು ಏಟಿ ಗಡಿಗೆಗೆ ಹೊಡಿ ಅಂದ್ರ.
ಯಾನ್ ಹೇಳ್ತಾರಪ್ಪ? ಏ ತಂಗಿ, ಹರಿ ಸುತ್ತ ಹಾಕಿ ಮೋರಿ ಗಡಿಗೆ.
ಹೆಣ್ಮಗಳಿಗೆ ಕಣ್ಣಿಗೆ ಕತ್ತಲು ಬಂದಂಗಾಯ್ತು.
ಹಾ ಹಾ ಹಾ.
ಇನ್ನು ಮಹಾತ್ಮರ ಮಾತು ಮೀರಬಾರದು ತಿಳ್ಕೊಂಡ ಹುಟ್ಟು ತಗೊಂಡ ಸುತ್ತ ಹಾಕಿ ಮೂರು ಏಟ ಗಡಿಗೆಗೆ ಹೊಡೆದು ಗಡಿಗೆ ಹೊಡೆದು ಹೊರಗೆ ಹೆಂಗ ಅನ್ನ ಚೆಲ್ಲುತ್ತಿತ್ತು ನೋಡು, ಹಂಗ ಮುಕ್ತ ರತ್ನ ಮಾಣಿಕಾಗಿ ಚೆಲ್ತಿತ್ತು ಪುಣ್ಯಾತ್ಮರೇ, ಮುತ್ತು ರತ್ನ ಮಾಣಿಕಾಗಿ ಚೆಲ್ತಿತ್ತು.
ತಿಳ್ಕೊಂಡ. ಹಾ. ಹೊರಲು. ಹಾ. ಹೌದ್ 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 ಹೌದು.
ಅವಾಗ ಸಿದ್ಧಾರೂಢರು ನಿಜಾರೂಪ ತೊಟ್ಟು ಹೇಳ್ತಾರ,
ಏನ್ ಏನ್ ಹೇಳ್ದಾರಪ್ಪ?
ತಂಗಿ ಭೀಮವ್ವ, ಇನ್ನು ಮ್ಯಾಲ ನಿನ್ನ ಬಡತನ ಎಲ್ಲ ಹೋಯ್ತು, ನಿನ್ನ ಬಡತನ ಎಲ್ಲ ಹೋಯ್ತು,
ಹಾ. ಹೋಯ್ತು. ಹೌದು.
ನಿನ್ನ ಮನೆಯೊಳಗ ಧನ ದೌಲತ್ತ ಸಿರಿ ಸಂಪತ್ತು ಎಲ್ಲ ಇನ್ನು ಜಗತ್ತಿನಾಗ ಮೆರಿತದ.
ಹೌದು.
ಅರೆ ನಂದೊಂದು ಮಾತು ನೀ ಕೇಳಂದ್ರು ಅವರು.
ಹಾ, ನನ್ನ ಮಾತೊಂದು ಪಾಲಿಸ್ತಂಗಿ.
ನೀ ವಿದ್ಯಾ ತಗೊಂಡು ನನ್ನ ಮಠಕ್ಕೆ ಬಾ ಅಂದಿಲ್ಲ ಅವ್ರು.
ಹಾ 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 ಹಾ.
ಏನ್ ಹೇಳ್ಯಾರ ಸಿದ್ಧಾರೂಢರು?
ಏನ್ ಹೇಳ್ಯಾರಪ್ಪ?
ಪ್ರತಿ ವರ್ಷ ನನ್ನ ಜಾತ್ರೆಗೆ ಹುಬ್ಬಳ್ಳಿ ಸಿದ್ಧಾರೂಢನ ಮಠಕ್ಕ ಪ್ರತಿ ವರ್ಷ ಇಪ್ಪತ್ತೊಂದು ಚೀಲ ಅನ್ನ ತಗೊಂಡು ಬಂದು ನನ್ನ ಮಠಕ್ಕೆ ಬರ್ಬೇಕು, ಅಲ್ಲಿ ತನಕ ನನ್ನ ಮಠಕ್ಕೆ ಬರ್ಬಾರ್ದು ಅಂದಾರ ಪುಣ್ಯಾತ್ಮರೇ.
ಜಾತ್ರೆಗೆ ಹಾ.
ಅನ್ನ ತಗೊಂಡು ಬಾ ಅಂದಾರ ಅವರು, ವಿದ್ಯಾ ತಗೊಂಡು ಬಾ ಅಲ್ಲಿಲ್ಲ.
ಹೌದ್ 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 ಹೌದು. ಹಾ ಹಾ.
ಅವಾಗ ಹೆಣ್ಣು ಮಗಳ ಆರು ತಿಂಗಳದಾಗ ಬಂಗಲೆ ಮೇಲೆ ಬಂಗಲೆ ಕಟ್ಟಿದ್ಳು, ಮಾಡಿದ ಮೇಲೆ ಮಾಡೇ ಕಟ್ಟಿ ಮನೆ ಮುಂದೆ ಮಾರುತಿ ಕಾರ ಎಲ್ಲ ಶ್ರೀ ಸಂಪತ್ತು ನಡೀತು.
ಕಟ್ಟಲು. ಹೌದು. ಹಾ. ಸಿರಿತನ ತುಂಬಿ ತುಳುಕ್ಲಿಕ್ಕತ್ತು.
ಇದು ಮಗ್ಗಲಿಕ್ಕಿನ ಮನೆಯಾಕಿ ಹೆಣ್ಮಗಳಿಗೆ ತಡ್ಕೋದಾಗ್ಲಿಲ್ಲ ನಮ್ಮ ತಂಗಿ ಲಕ್ಷ್ಮಿ ಅಂತಕಿ.
ಹೌದ್ ಹೌದು. ಏನ್ ಮಾಡಿದ್ರಪ್ಪ ಮಗ್ಗಲ್ಕಿನ ಮನೆ ಆಕಿ?
ಈ ತಂಗಿ ಲಕ್ಷ್ಮಿ ಕೇಳಕಿಗೆ ಅವು ಹೆಣ್ಮಕ್ಳು ಒಂದು ಹೆಡ್ ಆಫೀಸ್ ಇರ್ತಾವ್ರಿ, ಅದು ಹೇಳೋದಿಲ್ಲ, ಎಲ್ಲ ಅಲ್ಲೇ ನಡೆದ ಸುದ್ದಿ.
ಯಾನತ್ ಕೇಳುದು? ಹೌದು, ಎಲ್ರಿಪ್ಪ ಅದು? ಹಾ. ಹೌದು ಹೌದು, ಹೆಡ್ ಆಫೀಸ್ ನಡೀತೈತಿ.
ಹಾ ಆ ಕೇಳಲಕ್ಕಿ ಆರು ತಿಂಗಳ ಹಿಂದೆ ನಿನಗಿಟ್ಟು ಬಡತನ ಇತ್ತ, ಆರು ತಿಂಗಳದಾಗ ನೀ ಇಟ್ಟು ಹೆಂಗ್ ಶ್ರೀಮಂತಳಾದಿ ಅಂತ ಕೇಳಲ್ಲ.
ಹಾ ಹಾ, ಯಾನತ್ತ? ಹಾ ಹಾ. ಹಿಂಗ್ ಹೆಂಗ್ ಮಾಡಿದ ಮ್ಯಾಲ ಮಾಡೇ ಕಟ್ಟಿಸಿದೇವ ನೀನು?
ಆಕೆ ಅಂದ್ರು, ನೀ ಯಾರ ಮುಂದೆ ಹೇಳಂಗಿಲ್ಲ ಅಂದ್ರೆ ನಾ ಹೇಳ್ತೇನೆ ಅಂದಳು ಆಕಿ.
ಹಾ. ನಿನಗ ನಾ ಹೇಳಕ್ಕಿದ್ದೀನಿ.
ಖರೆ ಒಟ್ಟು ಯಾರ ಮುಂದೆ ಹೇಳಬಾರ್ದು ಅಂದ್ರು, ನಾ ಯಾರ ಮುಂದೆ ಹೇಳಂಗಿಲ್ಲ ಹೇಳಂದ್ರು ಆಕಿ.
ಹೌದ್ ಹೌದ್. ಹಾ ಹಾ ಹಾ.
ಹಿಂಗ ಒಬ್ಬ ಸಾಧು ಬಂದಿದ್ದ, ಸ್ವಾಮಿ ಬಂದ, ನನಗ ಭಿಕ್ಷಾ ನೀಡಂದ, ಎತ್ತಿ ನೀಡ್ಲಕ್ಕ ಸರಿ ಹಕ್ಕಿಲ್ಲತ್ತ ನಾ ಅಂದೆ.
ಬಂದಿದ್ದ. ಬಂದ. ಹೌದ್. ಹೌದು.
ಸುಳ್ಳು ಹೇಳಬಾರ್ದು ತಂಗಿ, ಮನ್ಯಾಗ ಏಳು ಅಡಕಲ ಗಡಿಗೆ ಅದಾವ, ಹೋಗಿ ನಾಲ್ಕನೇ ಗಡಿಗೆ ಕೈ ಹಚ್ಚಿ ನೋಡು, ಮ್ಯಾಲಿನ ಮೂರ್ ಗಡಿಗೆ ತೆಗಿ ಒಳಗ ಅಕ್ಕಿ ಅದಾವ ತಮ್ಮ ಅಂದ.
ಹಾ ಹಾ. ಅದಾವ. ಹಾ. ಹೌದು.
ಹೋಗಿ ಅಕ್ಕಿ ತಗೊಂಡ್ ನಾ ನೀಡ್ಲಕ್ಕ ತಂದ, ನೀ ನೀಡ್ಬೇಡ, ಹೊಟ್ಟೆ ಬಾಳ ಹಸ್ತದ ಇಟ್ಟು ಅಡಿಗೆ ತಯಾರು ಮಾಡಂದ.
ಹೌದು. ಹೌದು ಹೌದು.
ಅಡಿಗೆ ತಯಾರು ಮಾಡದ್ನಿ, ಅಂಗೈಯಾಟ ಜಾಗ ಸಾರ್ಸಂದ ತಂದ ಸಾರಿಸದ್ನಿ, ಅದ್ರ ಮ್ಯಾಲೆ ಇಡುವಂದ ಇಟ್ಟೆ, ಎತ್ತಿ ತಲೆ ಮೇಲೆ ಇಡುವಂದ ತಲೆ ಮೇಲೆ ಇಟ್ಟೆ, ಮೂರ್ ಏಟು ಸುತ್ತಾಕಿ ಹುಟ್ಲೆ ಹೊಡಿ ಅಂದ, ಹುಟ್ಲೆ ಹೊಡೆದ ಒಳಗಿರ್ತಕ್ಕಂಥ ಅನ್ನ ಎಲ್ಲ ಸಿಡಿದು ಚೆಲ್ಲಿ ಮುತ್ತು ನಾ ಮಾಣಿಕಾಗಿ ನನ್ನ ಮನ್ಯಾಗ ಬಿದ್ದಾವು ಅಂದಳಕಿ.
ಹಾ. ಸಾರ್ಸಿದ್ನಿ. ಹೌದು. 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 ಹೌದು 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 ಹೌದು.
ಇದನ್ನ ಕೇಳತ್ ನೋಡ್ರಿ, ಹುಚ್ಚು ತಂಗಿ ಲಕ್ಷ್ಮಿ ಅಂತ ಆ ಅಂದಳಕಿ.
ಇದೇ ಇದೇನು ದ್ವಾರದಂದಳು. ಹಾ ಹೌದು
ಇಟ್ಟು ಶ್ರೀಮಂತಿಕೆ ಆಗ್ಯಾಳ ಅಂದ್ರೆ ನಾ ಯಾಕೆ ಆಗ್ಬಾರ್ದು ಅಂದಳಕಿ.
ಹೌದು ಹೌದು. ಕಳಿಸ್ಬೇಕು ನಾಳೆಗೆ.
ಆಕೆನ ಮುಂದೆ ಯಾರು ಮಾತಾಡ್ಲಿಲ್ರಿ.
ಹಾ.
ಮನೆಗೆ ಬಂದು ರಾತ್ರಿ ವಿಚಾರ ಮಾಡಿದಳಕಿ, ನಾನು ಒಬ್ಬ ಸ್ವಾಮಿಯನ್ನ ಹಿಂಗಿನಾಗ ಹುಡುಕೇಬೇಕಂದ್ಳಿಕಿ.
ಏನಂತ? ಹೌದು, ಚಲೋ ಸ್ವಾಮಿನ.
ರಾತ್ರಿ ಒಂಬತ್ತು ಗಂಟೆಗೆ ಸ್ವಾಮಿಗಳ ಮನೆಗೆ ಹೋದಳು ಹಿಂಗನ್ಯಾಗ.
ಹಾ ಹಾ.
ಹೋಗಿ ಸ್ವಾಮಿಗೆ ಕೇಳ್ತಾಳ, ಯಪ್ಪ ನಾಳೆ ಮುಂಜಾನೆ ಎದ್ದು ನಮ್ಮ ಮನೆಗೆ ನೀವು ಊಟಕ್ಕೆ ಬರ್ಬೇಕಂದ್ಳಕಿ.
ಯಾನತ್ತ? ಬೆನ್ನಕ್ಕೆ ಬರ್ಬೇಕಪ್ಪ.
ನಮ್ಮ ಮನೆಗೆ ಊಟಕ್ಕೆ ಬರ್ಬೇಕಂದ ಕೂಡ ಸ್ವಾಮಿ ಅಂತ ಬಹಳ ಹೌಸ್ ಆಯ್ತಂದ ನಾವು.
ಹಾ ಹಾ.
ಏ ತಂಗಿ, ಅವಶ್ಯವಾಗಿ ನಿಮ್ಮ ಮನೆಗೆ ನಾವು ಊಟಕ್ಕೆ ಬರ್ತೀನಿ ಅಂದ್ಲಂದ.
ಬರ್ತೇನೆ ತಂಗಿ ನಾಳೆಗೆ.
ಯಪ್ಪ ಸ್ವಾಮಿ ಊಟಕ್ಕೆ ಬರ್ತಿದಿ, ಕೆಲವೊಂದು ನನ್ನ ಕಂಡೀಷನ್ಗಳು ಕೇಳಂದಳಕಿ.
ಹಾ ಹಾ ಹಾ. ನಮ್ಮ ಕರೋದಪ್ಪ.
ಯಾನ್ ಯಾರ ಹೇಳಂದ, ಮುಂಜಾನೆ ಎಂಟು ಗಂಟೆಗೆ ನನ್ನ ಮನೆಗೆ ನೀವು ಬರ್ಬೇಕ, ಬಂದು ಬೌದ್ಧ ಭಿಕ್ಷಾಂದಿ ಅಂತ ನೀ ಬೇಡ್ಬೇಕ.
ಹಾ, ಏನ್ ಹೇಳಲ್ರಿ? ಬರ್ಬೇಕ, ಬೇಡಬೇಕು, ಬಾಗಲ್ ಹೊರಗೆ ನಿಂತು.
ನಾ ಬಂದ ಅತ್ತೀನು ಎತ್ತಿ ನೀಡನಂದ್ರೆ ಸರಿ ಹಕ್ಕಿಲ್ಲ, ಪುಟ್ಟಿ ಬೀಸೇನಂದ್ರೆ ಮನ್ಯಾಗ ಹಿಡಿ ಜ್ವಾಳಿಲ್ಲ ನಾ ಅತ್ತೀನು.
ಹಾ. ಹಕ್ಕಿಲ್ಲ. ಹಾ.
ಏ ತಂಗಿ ಸುಳ್ಳು ಹೇಳಬೇಡ, ಮನ್ಯಾಗ ಏಳು ಅಡಕಲ್ ಗಡಿಗೆ ಅದಾವ, ನಾಲ್ಕನೇ ಗಡಿಗೆ ಅಕ್ಕಿ ಅದಾವ, ತಗೊಂಡು ಬಾತ್ ನೀ ಅನ್ಬೇಕು.
ಹೌದು. ಗಡಿಗೆದವ. ಹೌದ್.
ನಾ ಹೋಗಿ ನಾಲ್ಕನೇ ಗಡಿಗೆ ತೆಗೆದು ನೋಡ್ಬೇಕಾರ ಅಕ್ಕಿ ಕಾಣ್ತಾವ, ಅಕ್ಕಿ ತಗೊಂಡ್ ನಾ ನೀರ್ಲಕ್ ತರ್ತೀನು.
ಹಾ ಹಾ. ಹೌದು.
ಖರೆ ತಂಗಿ ನೀರ್ ಬೇಡ, ನನಗ ಹೊಟ್ಟೆ ಬಾಳ ಹಸ್ತದ, ನಾ ಊಟ ಮಾಡೋವದೇನು ಅನ್ನ ತಯಾರು ಮಾಡಿ ಊಟ ಮಾಡ್ಸತ್ತೇಳಿ ನೀ ಅನ್ಬೇಕು.
ನೀಡಬೇಡ. ಹೌದು. ಹೌದು. ಹೌದು.
ಆ ನಾ ಹೋಗಿ ಅನ್ನಕ್ಕೆ ಇಡ್ತೀನು, ಅವಾಗ ನೀ ಹೇಳ್ಬೇಕ, ತಂಗಿ ಅನ್ನ ತಯಾರಾಯ್ತಂತ ಕೇಳ್ಬೇಕ.
ಹಾ. ಏನತ್ತ? ಹೌದು.
ಅನ್ನ ತಯಾರಾಯ್ತಂತ ನಾ ಹತ್ತೀನು, ಹಂಗ ಯಾಟ ಜಾಗ ಸಾರ್ಸನ್ಬೇಕು, ನಾ ಸಾರಿಸ್ತೀನು.
ಹೌದು. ಹೌದು.
ಆ ಗಡಿಗೆ ತಂದು ಇಲ್ಲಿ ಇಡು ಅನ್ಬೇಕು, ಇಡ್ತೀನು.
ಹಾ.
ಆ ಗಡಿಗೆ ಎತ್ತಿ ನನ್ನ ತಲೆ ಮೇಲೆ ಇಡು ಅನ್ಬೇಕು, ನಾ ತಲೆ ಮೇಲೆ ಇಡ್ತೀನು.
ಹೌದು.
ಮೂರು ಸುತ್ತ ಹಾಕಿ ಹುಟ್ಟು ತಗೊಂಡು ಮೂರು ಏಟ ಹೊಡಿಯತ್ತ ನೀ ಅನ್ಬೇಕು, ನಾ ಹೊಡಿತೀನಿ ಅಂದ್ರು ಸ್ವಾಮಿ ಪ್ಯಾಂಟ್ ಸೈಡ್ ಆಯ್ತು.
ಹಾಕಿ. ಹೌದು. ಸೈಲ್ ಆಯ್ತ್ರಿ ಇದ್ರದು. ಸುಡುಗಡಿಗೆ ತಲೆ ಮೇಲೆ ಇಟ್ಟಬೇಕು, ಮೂರೇಟ ಹೊಡ್ಸ್ಕೋಬೇಕು.
ಇದು ಸ್ವಾಮಿ ಅತ್ತು
ಬಿಳಿ ಪಂಜಿನೇ ಸೈಲ್ ಆಗೈತ್ರಿ.
ಎಲ್ಲ ಟೀಕ್ ಹೇಳ್ಕೊತ ಬಂದಿ ತಂಗಿ, ಗಡಿಗೆ ಎತ್ತಿ ತಲೆ ಮೇಲೆ ಇಡು ಅಂದ್ರೆ ಇದು ಬಹಳ ಮುಷ್ಕಿಲ್ ನಡೀತಿ, ಇದು ನನಗೆ ಆಗೋದಿಲ್ಲ ಅಂತ.
ಹಾ ಹಾ.
ಅವಾಗ ಆಕೆ ಅಂದ್ರು, ಏ ಸ್ವಾಮಿಗಳ ಅಂದ್ರಕಿ, ಇಟ್ಟು ಮಾಡ್ದಂದ್ರ ಇದಕ್ಕೆ ಇಪ್ಪತ್ತೈದು ಸಾವಿರ ರೊಕ್ಕ ಕೊಡ್ತೀನಿ ನಿನಗಂದ್ರ.
ಯಾನಂದ್ರು? ಹಾ ಹಾ. ರೊಕ್ಕ ಕಾಸೆ ಹಚ್ಚತಲ್ರಿ ಸ್ವಾಮಿಗೆ.
ಸ್ವಾಮಿಗಳು ಮೊದಲೇ ರೊಕ್ಕದ ಮೇಲೆ ಆಸೆ ಬಾಳ.
ಹೌದು ಹೌದು.
ಇಪ್ಪತ್ತೈದು ಸಾವಿರ ಅಂದ್ರೆ ಏನ ಸ್ವಾಮಿ ಅಂದ, ತಂಗಿ ತ್ರಾಸ ಆಗ್ತತಿ, ನನಗ ಆಗುದಿಲ್ಲ ಇದು ಅಂದ.
ಯಾನಂದ? ಹಾ. ಆಗುದಿಲ್ಲ ಅಂದ.
ಆಗುದಿಲ್ಲ ಅಂದ.
ಇಪ್ಪತ್ತೈದು ಸಾವಿರಕ್ಕ
ಇಪ್ಪತ್ತೈದು ಸಾವಿರಕ್ಕೆ ನನಗೆ ಆಗುದಿಲ್ಲ ಅಂದ.
ಮತ್ತೆ ಎಟ್ಟು ಕೊಡ್ತೀನಿ ಅಂದ್ರಿ ಮತ್?
ಅವಾಗ ಹೆಣ್ಮಗಳಂದಳು, ನಿನಗ ಆಗ್ಲಿಕ್ಕೆ ಬಿಡು, ಮಗ್ಗಲಿಕ್ಕರ ಮನೆಯಾಗ ಸಂಗಯ್ಯ ಸ್ವಾಮಿ ಅದನ್ನ ಅವನ ಕಡೆ ಹೋಗ್ತೀನಿ ಅಂದಳಿಕೆ.
ಯಾನಂದ್ರು? ಬಿಡು. ಹಾ ಹಾ. ಸಂಗಯ್ಯ ಸ್ವಾಮಿ.
ಬಂದು ಬಾಗಲ್ತನ ಬಂದು ಇದು ಆನಂದ, ಇನ್ನ ಸುಮ್ಮನೆ ಸಂಗೈಗೆ ಹೋಯ್ತಂದ್ರೆ ಎಲ್ಲ ನನಗೆ ಹಾಳಾತತಿ, ಆದ್ರಾಯ್ತು ಯಾಕಿರ್ಲಕ್ಕ ನನಗೆ ಇಪ್ಪತ್ತೈದು ಸಾವಿರ ಹೋಗ್ತೀನಿ ಬಾ.
ಹಾ, ಯಾನಂದ? ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರಕ್ಕೆ ಮುಗಿಸಿ ಬಂದ್ರಿ ಮನೆಗೆ.
ಹೌದು.
ಮರುದಿವಸ ಮುಂಜಾನೆ ಎದ್ದ ಸ್ವಾಮಿ ಬತ್ತ ಮನೆಗೆ.
ಹಾ ಹಾ. ಬತ್ತು.
ಬೌದ್ಧ ಭಿಕ್ಷಾಂದಿ ಅಂದ. ಹೆಣ್ಮಗಳು ಬಂದ್ರು, ಯಪ್ಪ ಎತ್ತಿ ನೀಡೇನಂದ್ರೆ ಹಿಡಿ ಹಕ್ಕಿಲ್ಲ, ಹುಟ್ಟಿ ಬಿಸಿ ಏನಂದ್ರೆ ಮನ್ಯಾಗ ಸರಿ ಜ್ವಾಳ ಇಲ್ಲ ಅಂದ್ರು.
ಹಾ, ಏನಂದ್ರು? ಹೌದು. ಹಾ ಹಾ.
ಏ ತಂಗಿ ಸುಳ್ಳು ಹೇಳ್ಬೇಡ ಅಂದವ.
ಸುಳ್ಳು ಹೇಳ್ಬೇಡ.
ಸುಳ್ಳು ಹೇಳ್ಬೇಡ, ಮನ್ಯಾಗ ಏಳು ಅಡ್ಕಲ್ ಗಡಿಗೆ ಅದಾವ, ನಾಲ್ಕನೇ ಗಡಿಗೆ ಒಳಗೆ ಹಾಕ್ಯದ ಹೋಗಿ ನೋಡಿ ತಗೊಂಡ್ ಬಾ ಅಂದ.
ಹಾ ಹಾ. ಹೌದು. ಹಾ ಹಾ.
ಈಕೆ ಮೊದಲೇ ಸರಿ ಅಕ್ಕಿ ಹಾಕಿದಿಲ್ರಿ, ಈಕೆ ನಾಲ್ಕು ಮಾನ್ ಹಾಕಿ ತುಂಬಿಟ್ಟಿದ್ರಿ.
ತುಂಬೆ ಇಟ್ಟಿದ್ರು ಮೊದಲೇ.
ಹೋಗಿ ಗಡಿಗೆ ತಗೊಂಡು ಬಂದ.
ಹಾ.
ಗಡಿಗೆ ತಗೊಂಡು ಬಂದು ನೀರ್ಲಾಕ್ ಬಂದ್ರು, ನೀರ್ ಬೇಡ ಅಂದವ.
ಹೌದು.
ಇದನ್ನ ಒಯ್ದು ಒಲಿ ಮೇಲೆ ಇಟ್ಟು ಕಾಸು ಹೊಟ್ಟೆ ಬಾಳ ಹಸ್ತದಂದ.
ಹೌದು.
ಒಯ್ದು ಒಲಿ ಮೇಲೆ ಇಟ್ಟ ಹೆಣ್ಮಗಳ ಕಾಸು ಇದು ಸ್ವಾಮಿ ಕೂತು ಕುರ್ಚಿ ಮೇಲೆ ಒಲಿ ಕೆಂಡವನ್ನು ನೋಡವ, ಗಡಿಗೆ ಬಡ್ಡಿ ಒಮ್ಮೆ ನೋಡವ.
ಹಾ. ಕಾಸಲು. ಹಾ. ತಳ ನೋಡ, ಗಡಿಗೆ ತಳ.
ಒಲಿ ಗಡಿಗೆ ಬಡ್ಡಿ ಒಮ್ಮೆ ನೋಡವ, ಕೆಂಡ ಒಮ್ಮೆ ನೋಡೋದು ಕೆಪಾಗ ಕೈಲ ಕತ್ತು.
ಹೌದು ಹೌದು.
ಇದು ಸ್ವಾಮಿ ಹತ್ರ ಹೆಗರಿಗೆ ತಂಗಿ ಅಡಿಗೆ ತಯಾರಾಗೈತೆ ಯಾರತ್ತ ಕೇಳ್ದ.
ಯಾರತ್ರಿ? ಹಾ, ಸಣ್ಣಗೆ.
ಅವಾಗ ಅಂದ್ರಕಿ, ಯಪ್ಪ ಅಡಿಗೆ ತಯಾರಾಗೈತ್ರಿ ಅಂದ್ರು.
ಏನಂದ್ರು? ನೀವು ಸಜ್ಜಾಗಿರ್ರಿ, ನಾ ತರ್ತೀನಿ ಗಡಿಗೆ.
ಸ್ವಾಮಿ ಅಂದ, ತಂಗಿ ಒಂದ್ ಅಂಗ ಎರಡು ಜಾಗ ಸಾರ್ಸಲ್ಲ ಅಂದ.
ಹಾ. ಸಾರ್ ಸೇವ ಅಲ್ಲೇ ತಣಗಕ್ಕದನ.
ಅಂಗ ಎರಡು ಜಾಗ ಸಾರ್ಸದಳು.
ಹೌದು ಹೌದು.
ಸ್ವಾಮಿ ಅಂಜಕೋತ ತಂಗಿ ಆ ಗಡಿಗೆ ತಂದು ಇಲ್ಲಿಡು ಅಂದವ.
ಹಾ. ಹೌದು ಹೌದು.
ಗಡಿಗೆ ತಂದು ಇಟ್ಲು.
ಹಾ.
ಅದಕ್ಕೆ ಪೂಜೆ ಮಾಡ್ ತಂಗಿ ಅಂದ.
ಹಾ, ಪೂಜೆ ಮಾಡುವ.
ಪೂಜೆ ಹೆಣ್ಮಗಳು ಮಾಡಿದಳು.
ಮಾಡಿದ್ರು.
ಸ್ವಾಮಿ ತಣ್ಣಗಾಯ್ತ್ರಿ. ಬುಡಕ ಬಡ್ಡಿ ನೋಡ್ತಾನೆ, ಗಡಿಗೆ ಬಡ್ಡಿ ಕೆಪಾಗ ಕಾಯ್ದಿತ್ತು.
ಕಾಯ್ದಿತ್ತು.
ಇದು ಎಂತ ಪಾಳೆ ಬತ್ತತ್ತ ಸ್ವಾಮಿ, ಏನೋ ಮಾತಾಡಕ್ ತಯಾರಿಲ್ಲ ಸ್ವಾಮಿ, ಸುಮ್ಮ ಕೂತು.
ಇಪ್ಪತ್ತೈದು ಸಾವಿರ. ಹಾ ಹಾ ಹಾ.
ಅವಾಗ ಹೆಣ್ಮಗಳು ಚಾಲೂ ಮಾಡಿದಳು, ಸ್ವಾಮಿ ಹ್ಮ್
ಏನಂತ? ಹಾ ಹಾ, ಎದ್ನಿದ್ರು.
ಸ್ವಾಮಿ ಹ್ಮ್ ಆಕಿನ ಬಾಯಲ್ಲಿ ಗಡಿಗೆ ಅನ್ನಬಾರ್ದಲ್ಲ.
ಹಾ ಹಾ. ಹೌದು ಹೌದು, ಎದ್ನಿದ್ರು.
ಸ್ವಾಮಿ ಹ್ಮ್ ನೀನ
ಹಾ, ಎದ್ನಿದ್ರಪ್ಪ. ಇಲ್ಲ, ಸ್ವಾಮಿ ಹೇಳ್ತಾಳ ತಂಗಿ.
ಗಡಿಗೆ ಎತ್ತಲ್ಲ ಕತ್ತಲು, ಇದು ಸ್ವಾಮಿ ಎತ್ತು.
ಹಾ. ಏನಂದ್ರು?
ಒಂದು ಮಾತಾಡಕ್ ತಯಾರಿಲ್ಲ, ಸುಮ್ಮ ಕೂತ್ರಿ.
ಕಣ್ಣಿಗೆ ಕತ್ಲು ಬಿತ್ರಿ.
ಏ ಸ್ವಾಮಿ ಅಂದ್ರಾಕಿ, ಇಪ್ಪತ್ತೈದು ಸಾವಿರ ನಿನಗೆ ಬೇಕಾಗಿದ್ದು ಅಂದ್ರೆ ಹ್ಮ್
ಹಾ ಹಾ ಹಾ
ಇದು ಸ್ವಾಮಿ ಎತ್ತು ಯಾಕಿದ್ರು ಅನ್ನಕ,
ಹಾ
ತಂಗಿ ಆ ಗಡಿಗೆ ಎತ್ತು ತಲೆ ಮೇಲೆ ಇಡುವ ಅಂದಿವ ಸ್ವಾಮಿ.
ಹಾ ಹಾ. ಸ್ವಾಮಿ. ಹೌದು ಹೌದು.
ಹೆಣ್ಮಗಳು ಎತ್ತು ಗಡಿಗೆ ತಲೆ ಮೇಲೆ ಇಟ್ಟಡ್ರಿ,
ಮುತ್ತು ಮಾಡಕ್ ಬೀಳ್ತಾವ ಅಂತ ಹೇಳಿ
ಎತ್ತಿ ಗಡಿಗೆ ತಲೆ ಮೇಲೆ ಇಟ್ಲು. ಸ್ವಾಮಿ ಗಡಿಗೆ ಹಿಡ್ಕೊಂಡು ಮನೆ ತುಂಬ ಓಡಾಡಕತ್ರಿ.
ಸಕ್ಕರೆ ತಿರುಗಲಕತ್ರಿ ಸ್ವಾಮಿ.
ತಲೆಯಾನ ಕೂದಲು ಸುಟ್ಟು ಧುಮ್ಮನಿ ಎತ್ತು.
ಹೌದು ಹೌದು
ಹೊಲಸು ಮನೆಗೆ ಮನಿನ ನಾರ್ಲಕತ್ತು.
ಹೌದು.
ಇದು ಗಡಿಗೆ ತಗೊಂಡು ಸ್ವಾಮಿ ಓಡಾಡಕತ್ತ. ಹೆಣ್ಮಗಳು ಯಾರ ಹಿಂದೆ ಬೆನ್ನ ಹತ್ತಿ,
ಇನ್ನ ಮೂರು ಆಟದ ಹುಟ್ಟಿನು.
ಏ ಸ್ವಾಮಿ
ಹಾ.
ಅವಂದ ಸ್ವಾಮಿ ಇಟ್ಟಕ್ಕೆ ಹಿಂಗಾಗ್ಯದ, ಇನ್ನ ಇಟ್ಟು ಇದಕ್ಕೆ
ಹೌದು
ಇಪ್ಪತ್ತೈದು ಸಾವಿರ ಬೇಕಾ ಬ್ಯಾಡ ಅಂದ್ರಕ್ಕಿ.
ಹೌದು ಹೌದು.
ಅವಾಗ ತನ, ಏ ತಂಗಿ ಹುಟ್ಟು ತಗೊಂಡು ಸುತ್ತ ಹಾಕಿ ಮೂರು ಏಟ್ ಹೊಡಿಯ.
ಏನು ತಾನ? ಹಾ ಹಾ. ತಗೊಂಡು ಹಾ ಹಾ ಹಾ.
ಹಾಲುಂಡು ಕೈಯ ಹುಟ್ಟು ತಗೊಂಡು ಮುತ್ತು ಮಾಣಿಕ ರತ್ನ ಬಹಳ ಆಗ್ಬೇಕಂತ ತಿಳ್ಕೊಂಡ ಸಿಟ್ಟಿಗೇರಿ ಸ್ವಾಮಿ ತಲೆ ಮೇಲಿನ ಗಡಿಗೆ ಹೆಣ್ಮಗಳು ಏಟು ಬಿಟ್ಟು ಹೆಂಗ ಗಡಿಗೆ ಹೊಡೆದ ಒಳಗಿನ ಅನ್ನ ಛಿದ್ರಾಗಿ ಸ್ವಾಮಿ ಮೇಲೆ ಬೀಳ್ತಿತ್ತು ನೋಡಿ, ಅಲ್ಲಿ ಹಂಗ ಆಗತ್ತೆ ತಗೊಳ್ಳಿ ಕಿತ್ತ
ಕೈಯ ಹಾ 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 ಬಿಟ್ಟು ಹಾ. ತೊಗಲು ಸುರಿಲಕತ್ರಿ.
ತಂಗಿ ಲಕ್ಷ್ಮಿ,
ಹಾ ತೊಗಲು ಸುಲ್ಕೋದ್ ಮಾಡ್ಬೇಡ್ರಿ ಅವ್ವ.
ಭಗವಂತ ನಂಬಿ ನಿನ್ನ ಮನೆಗೆ ಬಂದಂದ್ರ ಅನ್ನ ಒಯ್ದು ಬಂಗಾರ ಮಾಡ್ತಾನ.
ಮಾಡ್ತಾನ ಮಾಡ್ತಾನ.
ಇನ್ನೊಬ್ಬರದ ಕೇಳ ತಂಗಿ, ನೀ ಮಾಡ್ದಂದ್ರ ಇವತ್ತ ಈ ಹಿಂಗಣಿ ಗ್ರಾಮದೊಳಗ ನಿನ್ನ ಅಂಗೈ ಆಟ ಮೈಯಾನ ಚರ್ಮ ತೆಗೆದು ಕಳಿಸ್ಲಿಕ್ಕಂದ್ರೆ ಉತ್ನಾಳ ಪರಸು ನಿನ್ನ ಆನ ಮೇಲೆ ತಿಳಿ ಹುಚ್ಚು ತಂಗಿ, ನಿನ್ನ ಆನ ಮೇಲೆ ತಿಳ್ಕೊಂಡ್ರ.
ಹಾ ಹೌದು ಹೌದು.
ಹ ವಿಷಯ ತಂಗಿಗೆ ಸಂಪೂರ್ಣವಾಗಿ ಬರಂಗಿಲ್ಲ.
ಹಾ ನಿಲ್ಕಿಲ್ರಿ.
ಆದ್ರೂ ಶಾಣಕ್ಕಿ ಎದಕ್ಕ ಇಟ್ಟು ಮಾತಾಡ್ತಾವಂದ್ರೆ ಆಕೆಗೆ ಶಾಣೆ ಅನ್ನೋದು ಮೊದಲನೇ ಸಂಧಿ ಹೇಳಿದ.
ಬಾಳ ಶಾಣಕ್ಕಿ. ಮಾತ್ ಹೇಳಕ್ಕ ಬಡ್ಡೆಗೆ ಹೇಳಿರಲ್ಲ, ಮುಸುರೆ ತೊಳಿಲಾಕ್ ಬರೋದಿಲ್ಲ ಇಟ್ಟು ಹೇಳ್ತಾಳ ಅಂತ ಚಲೋ ಅಂದಿರಿ.
ಹಾ ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹೌದು. ಇಲ್ಲ.
ಆಗಿದೆ ಸಿಂಗಾರ,
ಹಾ ಹಾ ಆಗಿದೆ ಸಿಂಗಾರ.
ಇರು ತಂಗಿ ಹುಷಿಯಾರ.
ಹೌದು.
ಯಾರು?
ತಂಗಿಗೆ.